Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.
ಇದೆಲ್ಲದರ ಜೊತೆಗೆ ವೆರಿ ಇಂಪಾರ್ಟೆಂಟ್ಲಿ NDA meeting ಇವತ್ತಿದೆ. ಇವತ್ತು NDA ಮಿತ್ರ ಪಕ್ಷಗಳೆಲ್ಲವೂ ಸೇರಿಕೊಂಡು ಇವತ್ತು ಮೀಟಿಂಗ್ ಮಾಡ್ತವೆ ಮತ್ತೊಂದು ಸರಿ. ಯಾಕೆಂದರೆ ನಾಳೆ ಬಿಟ್ಟು ನಾಡಿದ್ದು ಪ್ರಧಾನಿಯವರ ಪ್ರಮಾಣವಚನ. ಇವತ್ತು ಬೆಳಗ್ಗೆ 11:15ಕ್ಕೆ NDA ಸಂಸದೀಯ ಸಭೆ ನಡೆಯುತ್ತೆ. ಸಂಸತ್ ಭವನದ ಸೆಂಟ್ರಲ್ ಹಾಲ್ನಲ್ಲಿ ನಡೆಯುವಂಥ ಸಭೆ. ಸರ್ಕಾರ ರಚಿಸುವ ನಿಟ್ಟಿನಲ್ಲಿ NDA ಸಮಾಲೋಚನೆಯನ್ನು ಮಾಡುತ್ತೆ. 18ನೇ ಲೋಕಸಭೆಯ ನಾಯಕರಾಗಿ ಈಗಾಗಲೇ ನರೇಂದ್ರ ಮೋದಿ ಆಯ್ಕೆಯಾಗಿದ್ದಾರೆ. ಇನ್ನು ಖಾತೆ ಹಂಚಿಕೆ ಬಗ್ಗೆ ಮೈತ್ರಿಕೂಟದ ನಾಯಕರು ಚರ್ಚೆ ಮಾಡ್ತಾರೆ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ AC.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ AC ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಇನ್ನು NDA ಮಿತ್ರ ಪಕ್ಷಗಳು ಸರ್ಕಾರ ರಚನೆಗೆ ಬೆಂಬಲವನ್ನು ಕೋರಿ ಪತ್ರವನ್ನು ಕೂಡ ಕೊಡಬೇಕು. ಮಧ್ಯಾಹ್ನ ರಾಷ್ಟ್ರಪತಿ ಭವನಕ್ಕೆ NDA ನಾಯಕರು ತೆರಳುತ್ತಾರೆ, ತಮ್ಮ ಸರ್ಕಾರ ರಚನೆಯ ಹಕ್ಕನ್ನು ಮಂಡಿಸ್ತಾರೆ. ಅದಕ್ಕಿಂತ ಮೊದಲು ಈ ಬೆಂಬಲದ ಪತ್ರವನ್ನು ಕೂಡ ಲಗತ್ತಿಸಿರಲಾಗುತ್ತೆ. ಮಧ್ಯಾಹ್ನ ರಾಷ್ಟ್ರಪತಿ ಭವನಕ್ಕೆ ತೆರಳುತ್ತಾರೆ. ಅಲ್ಲಿ ರಾಷ್ಟ್ರಪತಿಯವರಿಗೆ ಈ ಬೆಂಬಲದ ಪತ್ರಗಳನ್ನು ನೀಡೋದ್ರ ಮುಖಾಂತರ ಸರ್ಕಾರ ರಚಿಸುವ ಹಕ್ಕನ್ನು ಪ್ರತಿಪಾದಿಸುತ್ತೆ. ಈಗಾಗಲೇ ಲೋಕಸಭೆಯ ನಾಯಕರಾಗಿ ಮೋದಿಯವರನ್ನು ಆಯ್ಕೆ ಮಾಡಲಾಗಿದೆ. ನಾಳೆ ಬಿಟ್ಟು ನಾಡಿದ್ದು ಮುಹೂರ್ತ ಕೂಡ ಫಿಕ್ಸ್ ಆಗಿದೆ. ಸಂಜೆ 6 ಗಂಟೆ ಸುಮಾರಿಗೆ, 5:30ರಿಂದ 6 ಗಂಟೆ ಸುಮಾರಿಗೆ ಸರ್ಕಾರ ರಚನೆಯ ಬೆಂಬಲ ಪತ್ರವನ್ನು ಕೊಡ್ತವೆ. ಮಧ್ಯಾಹ್ನ ರಾಷ್ಟ್ರಪತಿ ಭವನಕ್ಕೆ ತೆರಳುತ್ತಾರೆ, ತಮ್ಮ ಹಕ್ಕನ್ನು ಕೂಡ ಮಂಡಿಸ್ತವೆ. ಇನ್ನು ಯಾರ್ಯಾರಿಗೆ ಮಂತ್ರಿ ಸ್ಥಾನ, ದೊಡ್ಡ ಕಾಂಪಿಟೇಷನ್ ಇದೆ ರಾಜ್ಯದಲ್ಲಿ, ಯಾರ್ಯಾರಿಗೆ ಸಿಗಬಹುದು ಅಂತ ಮೂರು ಮೂರು ಜನ ಮಾಜಿ ಮುಖ್ಯಮಂತ್ರಿಗಳು ಈಗಾಗಲೇ ಎಲೆಕ್ಟ್ ಆಗಿದ್ದಾರೆ. ಅಂದರೆ ಸಂಸದರಾಗಿ ಆಯ್ಕೆ ಆಗಿರುವಂಥದ್ದು ಯಾರ್ಯಾರಿಗೆ ಸಿಗುತ್ತೆ ಸ್ಥಾನಮಾನ ಅಂತ. ಇನ್ನೊಂದು ಕಡೆಗೆ ಸೋಮಣ್ಣವರು ಕೂಡ ಇದ್ದಾರೆ, ನಾನು ಕೂಡ ಈ ಬಾರಿ ಅಪೇಕ್ಷೆಯಲ್ಲಿದ್ದೀನಿ ಅನ್ನುವಂಥದ್ದು. ಬಸವರಾಜ ಬೊಮ್ಮಾಯಿ ಹಾವೇರಿಯಿಂದ ಗೆದ್ದು ಬಂದಿರುವಂಥವರು, ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, BJP ಹಿರಿಯ ನಾಯಕರು. ಇನ್ನೊಂದು ಕಡೆಗೆ ಜಗದೀಶ್ ಶೆಟ್ಟರ್ ಇದ್ದಾರೆ. ಜಗದೀಶ್ ಶೆಟ್ಟರ್ ಬೆಳಗಾಂನಿಂದ ಗೆದ್ದು ಬಂದಿರುವಂಥವರು, ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು. ಹಿಂದೆ ಮುನಿಸಿಕೊಂಡು ಕಾಂಗ್ರೆಸ್ಗೆ ಹೋಗಿ ಮತ್ತೆ ವಾಪಸ್ ಬಂದರು. ಇನ್ನು HD Kumaraswamy ಮಂಡ್ಯದಿಂದ ಗೆದ್ದು ಬಂದಿರುವಂಥವರು, JDSನ ನಾಯಕರು, ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು. ಕೃಷಿ ಖಾತೆಯ ಮೇಲೆ ಕಣ್ಣಿಟ್ಟಿದ್ದಾರೆ ಅನ್ನುವಂಥ ಮಾತುಗಳಿದೆ. ಇನ್ನು ಪ್ರಹ್ಲಾದ್ ಜೋಶಿ ಹಿರಿಯ ನಾಯಕರು, ಜೊತೆಗೆ ಈ BJP ನಾಯಕರು ನಂಬರ್ 1, 2 ಏನಿದ್ದಾರೆ ಅವರ ಅತಿ ವಿಶ್ವಾಸದಲ್ಲಿರುವಂಥ ನಾಯಕರು. ಇನ್ನು ಶೋಭಾ ಕರಂದ್ಲಾಜೆ ಬೆಂಗಳೂರು ಉತ್ತರದಿಂದ ಗೆದ್ದಿರುವಂಥವರು, ಹಿಂದೆ ಮಂತ್ರಿ ಆಗಿದ್ದರು, ಈ ಬಾರಿನೂ ಕೂಡ ಮುಂದುವರಿತಾರ ನೋಡಬೇಕು.
ಇನ್ನು PC Mohan Bengaluru ಸೆಂಟ್ರಲ್ಲಿ ಬಹಳ ಪ್ರಯಾಸದ ಗೆಲುವನ್ನು ಗೆದ್ದರು. PC Mohan ಏನಾದರೂ ಒಂದು ಚೂರು ಹೆಚ್ಚು ಕಡಿಮೆ ಆಗಿದ್ದರೂ ಕೂಡ ಸೋಲ್ಬೇಕಾಯಿತು. PC Gaddigoudar ಹಿರಿಯ ನಾಯಕರು, ಬೇಡ ಬೇಡ ಅಂದರೂ ಕೂಡ BJP ಅವರಿಗೆ ಟಿಕೆಟ್ ಕೊಡುತ್ತೆ, ನಿರಂತರವಾಗಿ ಗೆಲ್ತಾನೆ ಇದ್ದಾರೆ. ತುಂಬ ಸರಳ ಸಜ್ಜನ PC Gaddigoudar. ಇನ್ನು ಗೋವಿಂದ ಕಾರಜೋಳ DCM ಆಗಿದ್ದಂಥವರು, ಚಿತ್ರದುರ್ಗದಿಂದ ಗೆದ್ದು ಬಂದರು, ಸೋತೇ ಬಿಡ್ತಾರೆ ಅನ್ನುವಂಥ ಮಾತಿತ್ತು. ಆದರೆ ಗೋವಿಂದ ಕಾರಜೋಳ ಆಶ್ಚರ್ಯಕರ ರೀತಿಯಲ್ಲಿ ಗೆದ್ದು ಬಂದರು. BJP ಹಿರಿಯ ನಾಯಕರು, ಹಿಂದುಳಿದ ವರ್ಗದ ನಾಯಕ ಬೇರೆ, ಹೀಗಾಗಿ ಅವರನ್ನು ಕನ್ಸಿಡರ್ ಮಾಡಬೇಕು ಅನ್ನುವಂಥದ್ದು ಕೂಡ ಇದೆ. ಬಸವರಾಜ ಬೊಮ್ಮಾಯಿ ಅವರಿಗೆ ಕೇಂದ್ರದ ನಾಯಕರೇ ಹೇಳಿ ನಿಲ್ಲಿಸಿರೋದು, ನೀವು ನಿಂತ್ಕೊಳ್ಳೇಬೇಕು ಅಂತ ಹೇಳಿ ಅಂತ. ಹೀಗಾಗಿ ಬಸವರಾಜ ಬೊಮ್ಮಾಯಿ ಅವ್ರನ್ನ ಪರಿಗಣಿಸುವಂಥ ಸಾಧ್ಯತೆಗಳಿದೆ ಅನ್ನುವಂಥ ಮಾತನ್ನು ಅವರ ಮೂಲಗಳು ಹೇಳ್ತವೆ. ಇಲ್ಲ, ನೋಡ್ತಾ ಇರಿ, ಖಂಡಿತವಾಗಲೂ ಜಗದೀಶ್ ಶೆಟ್ಟರ್ ಅವ್ರನ್ನ ಮಂತ್ರಿ ಮಾಡ್ತಾರೆ ಈ ಬಾರಿ. ಯಾರನ್ನು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಜಗದೀಶ್ ಶೆಟ್ಟರ್ ಖಂಡಿತ ಮಂತ್ರಿ ಆಗ್ತಾರೆ ಅಂತ ಅವರ ಮೂಲಗಳು ಹೇಳ್ತಾ ಇವೆ. ಇನ್ನೊಂದು ಕಡೆಗೆ ಯಾವುದೇ ಕಾರಣಕ್ಕೂ ಪ್ರಹ್ಲಾದ್ ಜೋಶಿ ಅಂತ ನಾಯಕರನ್ನು ಬಿಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಕೂಡ ಮೂಲಗಳು ಹೇಳ್ತಾ ಇವೆ. ನೋಡ್ಬೇಕು ಯಾರನ್ನ ಕನ್ಸಿಡರ್ ಮಾಡ್ತಾರೆ ಅಂತ. ಇನ್ನು HD
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.